ಅವರಿಗೆ ಹೃತ್ಪೂರ್ವಕ ಅಭಿನಂದನೆಗಳು. ಈಗ ನಮ್ಮ ಡಾಕ್ಟರ್ ಜಯಲಕ್ಷ್ಮಿ ಮಂಗಳಮೂರ್ತಿಯವರ ಸಮುನ್ನತ ಅನ್ನುವಂತಹ ವಚನ dasa ಸಾಹಿತ್ಯ ತೌಲನಿಕ ಅಧ್ಯಯನದ ಲೇಖನಗಳನ್ನು ಒಳಗೊಂಡಂತಹ ಕೃತಿಯನ್ನ ನಮ್ಮ ಶ್ರೀ ಪಾದಂಗಳವರು ಲೋಕಾರ್ಪಣೆಗೊಳಿಸಬೇಕು ಅಂತ ತಮ್ಮೆಲ್ಲರ ಪರವಾಗಿ ಪ್ರೀತಿಯಿಂದ ಕೇಳ್ಕೊಳ್ತಾ ಇದ್ದೀನಿ. ಸಮನ್ವಿತ ಕೃತಿ ವಚನ ಮತ್ತು dasa ಸಾಹಿತ್ಯದ ಎಲ್ಲ ಇಂದಿನ ಪರಂಪರೆಯನ್ನು ಎತ್ತಿ ತೋರಿಸುತ್ತೆ. ಇದು MPhil ಮತ್ತು PhD ವಿದ್ಯಾರ್ಥಿಯ ಸಂಶೋಧನಾ ವಿದ್ಯಾರ್ಥಿಗಳಿಗಂತೂ ತುಂಬಾ ಅನುಕೂಲಕರವಾದಂತಹ ಕೃತಿ ಅಂತಂದ್ರೆ ತಪ್ಪಾಗಲಾರದು. ಜಯಲಕ್ಷ್ಮಿ ಮಂಗಳಮೂರ್ತಿ ಅವರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳು.